ನಮಸ್ಕಾರ ಗುರುಗಳೇ.
ನಮಸ್ಕಾರ.
ಮತ್ತೆ ನಾಳೆಗೆ ಲೋಕಸಭೆ ಚುನಾವಣೆ ಅದ, ಮತ್ ಓಟ್ ಹಾಕ್ಲಕ್ ನಡೆದಿರ?
ನಾಳೆಗೆ <laughs> ಓಟ್ ಇಲ್ಲ, ಪೀಟ್ ಇಲ್ಲ, ಸಿಗದೆ ಎರಡು ಅಪ್ರೂಪ್ ಸುಟ್ಟಿ ಸಿಕ್ಕೇವ್. ನಾವೇ ಹಾಕಲ್ಲ, ನಮ್ಮ ಅವ್ವ ಅಪ್ಪಗೂ ಹಾಕಿ ಬಿಡಲ್ಲ, ಈಕಿವಿಲ್ಲ, ಎಲ್ಲರೂ ಕಲ್ತ್ ಗೋವಾ ಟ್ರಿಪ್ ನಡೆದೇವು.
ಸ್ವಾಮಿ, ಹಂಗ ಮಾಡ್ಬೇಡ್ರಿ ಗುರುಗಳೇ, ಓಟ್ ಹಾಕದ್ ನಮ್ ಹಕ್ಕದ ರೀ.
ಹಕ್ಕಂತ ಪಿಕ್ಕಂತ ಯಾವ ಹೋಗ್ಬೇಕು ನಾವು ದೂರದೇ ಬಿಸ್ಲಾಗ ಹೋಗಿ ಲೈನ್ ನಿಂತ ಅಬ್ಬಬ್ಬಬ್ಬ, ಏ ಆಗಲ್ಲ ನಮ್ಗೆ.
ಇಲ್ಲ ಗುರುಗಳೇ, ಬಿಸಿಲದು ಇರಲ್ದು. ನೀವು ಎಲ್ಲಿ ಓಟ್ ಹಾಕ್ಲಕ್ ಹೋಯ್ತೀರಿ? ಅಲ್ಲೆಲ್ಲ ಟೆಂಟ್ ಹಾಕ್ತಾರ, ಕೂಡ್ಲಕ್ ಬರಲ್ದವ್ರಿಗೆ ಕೂಡ್ಲಕ್ ವ್ಯವಸ್ಥೆ ಇರ್ತದ. ಮತ್ ಓಟ್ ಹಾಕ್ಲಕ್ಕ ನಿಮ್ ತಾಯಿ ತಂದಿಗೆ ನಡಿಲಕ್ ಬರಲ್ದಂದ್ರ ಮನಿ ತನಕ ಕರ್ಲಕ್ ಬರ್ತಾರ ಗುರುಗಳೇ. ದಯವಿಟ್ಟು ತಿಳ್ಕೊರಿ, ನಾವು ನೀವೆಲ್ಲ ಆಗಿ ಒಂದು ಒಳ್ಳೆ ನಾಯಕಗ ಓಟ್ ಹಾಕಿದೇವು ಅಂದ್ರೆ ನಮ್ ದೇಶ ಉದ್ಧಾರ ಆಯ್ತದ. ನೀವು ನಾಲ್ಕು ಮಂದಿಗೆ ಹೇಳೋರ್ ಇದ್ದೀರಿ, ಸ್ವಾಮಿ ಇದ್ದೀರಿ, ದಯವಿಟ್ಟು ತಿಳ್ಕೊರಿ, ಎಲ್ಲರೂ ಓಟ್ ಹಾಕರಿ, ಒಳ್ಳೆ ನಾಯಕಗ ಆರ್ಸರಿ ಈ ಸಲ.
ಹಂಗಂತ್ರಿ? ಆಯ್ತು ತಗೋ, ನಾವು ಹಂಗೆ ಮಾಡ್ತೇವು. ನಾ ಭೀ ಓಟ್ ಹಾಕ್ತೇವೆ, ನಮ್ಮ ಅವ್ವ ಅಪ್ಪಗ ಎಲ್ಲರೂ ಕಲ್ತಿ ಮನೆ ಮಂದಿ ಹೋಗಿ ಓಟ್ ಹಾಕ್ತೇವೆ. ಯಾಕಂದ್ರೆ ಒಳ್ಳೆ ನಾಯಕಗೆ ನಾವೆಲ್ಲರೂ ಕೂಡ ಆಯ್ಕೆ ಮಾಡ್ತೇವೆ. ನೀವು ಭೀ ಓಟ್ ಹಾಕಬೇಕು, ಖಂಡಿತವಾಗಿ ಯಾರು ಮಿಸ್ ಮಾಡಬಾರ್ದು. ನಾವು ಓಟ್ ಹಾಕ್ತೀವಿ. ಧನ್ಯವಾದ ಹೇಳಿದ್ಕೆ.
ದಯವಿಟ್ಟು ನಿಮ್ ಜೋಡಿ ಯಾರ್ಯಾರು ಬರ್ತಾರ, ನಿಮ್ ಆಜು ಬಾಜು ಮನೆಯವರಿಗೆಲ್ಲ ತಿಳಿಸಿ ಹೇಳ್ರಿ ಗುರುಗಳೇ.
Okay, okay.
ಎಲ್ಲರಿಗೂ ಓಟ್ ಹಾಕ್ರಿ ಅಂತ ಹೇಳ್ರಿ. ನಮ್ ದೇಶದ ಕಡೆಯಿಂದ ಒಂದು ಒಳ್ಳೆ ನಾಯಕ ಆರ್ಸ ಅಂತ ಹೇಳ್ರಿ.
ಖಂಡಿತ, ಓಕೆ.
ನಮಸ್ಕಾರ.
ನಮಸ್ಕಾರ.